ಸತ್ಯವನ್ನೇ ಹೇಳುತ್ತೇನೆ ಎನ್ನುವ ನಾಟಕ ಬರೆದಿರುವ ಅಡ್ಡಂಡ ಕಾರ್ಯಪ್ಪ ಸುಳ್ಳುಗಳನ್ನೇ ಹೆಚ್ಚು ಹೇಳುತ್ತಾರೆ. ಹಾಗೆ ನೋಡಿದರೆ ಉರಿಗೌಡ ನಂಜೇಗೌಡ ಎನ್ನುವವರು ಟಿಪ್ಪು ಸುಲ್ತಾನನನ್ನು ಕೊಂದಿದ್ದರು ಎಂದು ಹೇಳಿ ಹೊಸ ಇತಿಹಾಸ ರಚಿಸಲು ಹೋಗಿ ನಂತರ ಇವರು ಕಾಲ್ಪನಿಕ ವ್ಯಕ್ತಿಗಳು ಎಂದು ಒಪ್ಪಿಕೊಂಡಿದ್ದ ಅಡ್ಡಂಡ ಅವರು ಸುಳ್ಳು ಹೇಳುವುದನ್ನೇನೂ ಕಡಿಮೆ ಮಾಡಿಲ್ಲ. ಅವರು ಹೇಳಿದ ಇನ್ನೊಂದು ಸುಳ್ಳನ್ನು ನೋಡೋಣ. ಸಾವರ್ಕರ್ ಅವರು ಬ್ರಿಟಿಷರಿಗೆ ಕ್ಷಮಾಯಾಚನಾ ಪತ್ರಗಳನ್ನು ಬರೆದಿದ್ದರು ಎಂಬ ಬಗ್ಗೆ ತೀವ್ರ ಟೀಕೆ ಬಂದಾಗ ಅದರಿಂದ ಆಹತರಾದ ಅಡ್ಡಂಡ ನೆಹರೂ ಅವರೂ ಕ್ಷಮಾಯಾಚನಾ ಪತ್ರ ಬರೆದಿದ್ದರು ಎಂದು ಸಾಧಿಸಲು ಪ್ರಯತ್ನ ಮಾಡುತ್ತಿದ್ದಾರೆ.
ಇದೇ ನೆಹರು ಬ್ರಿಟಿಷರಿಗೆ ಪಂಜಾಬಿನ ನಾಭದಲ್ಲಿ ಜೈಲಲ್ಲಿದ್ದಾಗ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರ ಬರೆದು ಬಿಡುಗಡೆ ಆದದ್ದು ದಾಖಲೆಯಲ್ಲಿದೆ, ಪಬ್ಲಿಕ್ ಡೊಮೈನ್ ಸಿಗುತ್ತೆ. ನಾನು ಕಾಂಗ್ರೆಸ್ಗೆ ಹೇಳ್ತೀನಿ, ತಕೊಂಡು ಓದಿ ಅದನ್ನ.
ಮೊದಲನೆಯದಾಗಿ ನಾಭಾ ಒಂದು ಸಂಸ್ಥಾನವಾಗಿತ್ತು. ಅಲ್ಲಿನ ರಾಜನನ್ನು ಪದಚ್ಯುತಗೊಳಿಸಿ ಬ್ರಿಟಿಷರು ಒಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸಿದ್ದರು. ನಾಭಾದಲ್ಲಿ ನಡೆದುದರ ಬಗ್ಗೆ ನೆಹರು ತಮ್ಮ ಜೀವನ ಚರಿತ್ರೆಯಲ್ಲಿ ಒಂದು ಅಧ್ಯಾಯವನ್ನಾಗಿಯೇ ಬರೆದಿದ್ದಾರೆ. ನೆಹರು ಅವರಿಗೆ 2 ವರ್ಷದ ಜೈಲು ಶಿಕ್ಷೆ ನೀಡಿದ ನಂತರ ಸಂಜೆ ಒಬ್ಬ ಅಧಿಕಾರಿ ಬಂದು ನೆಹರು ಅವರು ವಿಷಾದ ವ್ಯಕ್ತಪಡಿಸಿ ನಾಭಾದಿಂದ ಹೊರಟು ಹೋಗುವುದಾಗಿ ಲಿಖಿತದಲ್ಲಿ ಕೊಟ್ಟರೆ ಮೊಕದ್ದಮೆಯನ್ನು ಮರಳಿ ಪಡೆಯುವುದಾಗಿ ಹೇಳಿದಾಗ ನೆಹರು ಹಾಗೆ ಮಾಡಲು ಒಪ್ಪಲಿಲ್ಲ ಎಂದು ದಾಖಲಿಸಿದ್ದಾರೆ. ಹಿಂದುತ್ವವಾದಿ ನಾಯಕರಿಗೆ ಕ್ಷಮಾಯಾಚನಾ ಪತ್ರ ಬರೆಯುವ ಪರಂಪರೆ ಇದೆ. ಬಾಲಗಂಗಾಧರ ತಿಲಕರು ಬ್ರಿಟಿಷರಿಗೆ ಕ್ಷಮೆ ಕೋರಿ ಪತ್ರ ಬರೆದಿದ್ದರು. ಸಾವರ್ಕರ್ ಅವರು ಬ್ರಿಟಿಷರಿಗೆ ಹಲವಾರು ಕ್ಷಮಾಯಾಚನಾ ಪತ್ರಗಳನ್ನು ಬರೆದಿದ್ದರು.
ಇದೇ ನೆಹರು ಬ್ರಿಟಿಷರಿಗೆ ಪಂಜಾಬಿನ ನಾಭದಲ್ಲಿ ಜೈಲಲ್ಲಿದ್ದಾಗ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರ ಬರೆದು ಬಿಡುಗಡೆ ಆದದ್ದು ದಾಖಲೆಯಲ್ಲಿದೆ, ಪಬ್ಲಿಕ್ ಡೊಮೈನ್ ಸಿಗುತ್ತೆ. ನಾನು ಕಾಂಗ್ರೆಸ್ಗೆ ಹೇಳ್ತೀನಿ, ತಕೊಂಡು ಓದಿ ಅದನ್ನ.
ನೀವು ಓದಿದ್ದೀರಾ ಕಾರ್ಯಪ್ಪನವರೇ? ನೀವು ಹೇಳುವ ಹಾಗೆ ಇದು ದಾಖಲಾಗಿದ್ರೆ, ಪಬ್ಲಿಕ್ ಡೊಮೇನ್ನಲ್ಲಿ ಇದೆ ಎನ್ನುವುದಾದ್ರೆ, ನಾನು ತಿಲಕ್ ಹಾಗೂ ಸಾವರ್ಕರ್ ಅವರ ಬಗ್ಗೆ ಅವರ ಕ್ಷಮಾಪಣಾ ಪತ್ರಗಳನ್ನು ತೋರಿಸಿದ ಹಾಗೆ ನೀವು ನೆಹರು ಅವರು ಬರೆದ ಕ್ಷಮಾಪಣಾ ಪತ್ರವನ್ನು ತೋರಿಸುತ್ತೀರಾ? ಇಲ್ಲ, ಇದು ಕೂಡ ನಿಮ್ಮ ಇನ್ನೊಂದು ಉರಿಗೌಡ ನಂಜೇಗೌಡರ ಹಾಗೆ ಕಲ್ಪನೆಯೋ?